ನಗರದಲ್ಲಿ ರಕ್ತದಲ್ಲಿ ಅಭಿಷೇಕ್ ರಾಜಶೇಖರ್ ಪಾಟೀಲ್ ಚಿತ್ರ ಬಿಡಿಸಿ ಕಾಣಿಕೆ ಕೊಟ್ಟ ಅಭಿಮಾನ ಅಭಿಮಾನ ಮೆರೆದ ಅಭಿಮಾನಿ ಕೇದಾರನಾಥ್ ಪಾಟೀಲ್. ಕಾಣಿಕೆ ಕೊಡೋಕೆ, ಅಭಿಮಾನ ಮೆರೆಯೋಕೆ ಇಷ್ಟೇ ಹೀಗೆ ಅಂತೇನಿಲ್ಲ. ತಮ್ಮ ತಮ್ಮ ಇಷ್ಟಾನುಸಾರ ತಮ್ಮ ನಾಯಕನಿಗೆ ವಿಭಿನ್ನ ರೀತಿಯಲ್ಲಿ ಗೌರವಿಸುವ, ಅಭಿಮಾನ ಮೆರೆಯೋದಕ್ಕೆ ಹಲವು ಮಾರ್ಗಗಳಿವೆ. ಅಂದಹಾಗೆ ಇಲ್ಲೊಬ್ಬ ಅಭಿಮಾನಿ ತಮ್ಮ ಯುವ ನಾಯಕ, ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷ, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಪುತ್ರ ಅಭಿಷೇಕ್ ಪಾಟೀಲ್ ಅವರ ಚಿತ್ರವನ್ನು ಬಿಡಿಸಲು ರಕ್ತ ನೀಡಿದ್ದಾನೆ. ಕಲಾವಿದ ಮೋಜಸ್ ಆ ಚಿತ್ರವನ್ನು ಬಿಡಿಸಿದ್ದು, ಅವರು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಸಮ್ಮುಖದಲ್ಲಿ ಮಂಗಳವಾರ ಅಭಿಷೇಕ್ ಪಾಟೀಲ್ ಅವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕ ಜನ ಗಣ್ಯರು ಹಾಜರಿದ್ದರು.